ಕಲ್ಲಿನ ಕಾವಲಿಯ ರೊಟ್ಟಿ, ಬಲೌದೆ ಕಾವಲಿ.
ಅದಕ್ಕೆ ಬೆಂಕಿ ಮಾತ್ರ ಜಾಸ್ತಿ ಬೇಕು,
ತುಂಬ ಅದು ಬಿಸಿ ಆಗ್ಬೇಕಲ್ಲ ಹಾಗೆ.
ದಪ್ಪ ಉಂಟಲ್ಲ ಹಾಗೆ.
ರೊಟ್ಟಿ ಇದಕ್ಕೆ ಚಿಕನ್ ಎಲ್ಲ ಇರಬೇಕು, ಭಾರಿ ಒಳ್ಳೆ ಟೇಸ್ಟ್ ಇರ್ತದೆ.
ಇದು ಬೇಕಂತ ಇಲ್ಲ, ಅಂಗಡಿಯ ರೊಟ್ಟಿ ಬೇಕಂತ ಇಲ್ಲ ಅವರಿಗೆ.
ಹ್ಮ್, ಒಳ್ಳೆ ರುಚಿ ಇರ್ತದೆ ಮಾತ್ರ, ಕ್ರಿಸ್ಪಿ ರೊಟ್ಟಿ ಇದು.
ಅಕ್ಕಿ ರೊಟ್ಟಿ.
ಕೂದಲು ಕಟ್ ಮಾಡುವ ಅಂತೇಳಿ ಜಾಸ್ತಿ ಅಲ್ಲ, ಸ್ವಲ್ಪ ಕೆಳಗೆ ಸ್ಪ್ಲಿಟ್ ಹೇರ್ ಉಂಟು ಅದು. ಇದೆಲ್ಲ ಹೇರ್ ಗ್ರೋತ್ ಅದದು, ಕೆಳಗೆ ಸ್ಪ್ಲಿಟ್ ಹೇರ್ ಉಂಟು ಅವತ್ತಿನಿಂದಲೇ. ಅದಿದ್ರೆ ಮತ್ತೆ ಎಲ್ಲ ಕೂದಲು ಹಾಳಾಗ್ತದೆ. ಅದಕ್ಕೆ ಜಾಸ್ತಿ ಕಟ್ ಮಾಡಬೇಡಿ, ಸ್ವಲ್ಪ
ವಾ, ಉದ್ದ ಬಂದರೆ ಉಂಟಲ್ಲ ಅದು ಬಾಗಾಗಿ ಬರ್ತದೆ, ಹೀಗೆ ಒಂದು ತಲೆ ಹೀಗೆ ಆಗ್ತದೆ
ಸ್ಪ್ಲಿಟ್ ಆಗ್ತದೆ. ಅದಕ್ಕೆ ಹಾಗೆ ಆದ್ರೆ ಚಂದ ಕಾಣುದಿಲ್ಲ, ಸ್ವಲ್ಪ ಸಾಕು. ಅದು ಎಲ್ಲಿ ಇದು ಸ್ಪ್ಲಿಟ್ ಕಟ್ ಆಗಿದೆ ಹಾಗೆ.
ಅದು.
ಮತ್ತೆ ಕೂದಲು ಉದ್ದ ಬರ್ಲಿಕ್ಕೂ ತುಂಬಾ ಟೈಮ್ ತಗೊಳ್ತದೆ. ಇಷ್ಟು
ಅಲ್ಲ, ಕಟ್ ಮಾಡುದ ನಾವು ಒಂದೊಂದೇ ಹುಡುಕಿ ಕಟ್ ಮಾಡ್ಬೇಕು ಅಷ್ಟೇ, ಎಲ್ಲಾದ್ರೆ ಫುಲ್
ಅದು ಸಿಗುದಿಲ್ಲ. ಇದರಲ್ಲಿ ಪೇರಳ ನೋಡಿ ಅಂತ ಎಷ್ಟು ಹಣ್ಣಾಗಿದೆ ಅಂತ ಹೇಳಿದ್ರೆ ಉಂಟಲ್ಲ, ಅದರಲ್ಲಿ ಹುಳ ಮತ್ತೆ ಮಳೆ ನೀರು ಬಿದ್ದು ಹುಳ ಅದರಲ್ಲಿ ತುಂಬಾ ಹಣ್ಣಾಗಿದೆ. ಬೇರೆ ಬೇರೆ ಹಕ್ಕಿಗಳು ಬಂದು ತಿಂದು ಹೋಗ್ತದೆ, ತಿನ್ಲಿಕ್ಕೆ ಬಿಡುದು.
ಗಮ್ಮತ್ತು ಅದಕ್ಕೆ.
ಹಾ, ಬಾವಲಿ ಬರ್ತದೆ.
ರಾತ್ರಿ ಬಾವಳಿ ಬರುದು,
ಇಲ್ಲಿ ಬಂದ್ರೆ ಸಾಕು ಮರದಡಿಗೆ ಝುಯ್ ಅಂತೇಳಿ ಎಂತದ್ದು ಹಾರ್ತದೆ, ಅಂದ್ರೆ ಬಾವಲಿಯೇ.
ಬಡ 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 ಸುಯ್ಯ ಬಡ ಬಡ
ಹಾ, ಬಡ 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 ಮಾಡಿ ಹಾರ್ತದೆ. ಎಲ್ಲ ಹಕ್ಕಿಗಳು ಇಲ್ಲಿ ಬಂದಿರ್ತದೆ ಬೆಳಿಗ್ಗೆ ಆಗುವಾಗ,
ಎಲ್ಲ ಇಲ್ಲಿ ಬಿದ್ದಿರ್ತದೆ ತಿಂದು.
ಕೆಳಗೆ ಬಿದ್ದಿರ್ತದೆ. ಮತ್ತೆ ಇಲ್ಲೆಲ್ಲ ಗಿಡ ಹಾಕುವ ಅಂತ ಇಲ್ಲೆಲ್ಲ ತೆಗೆದು ಕ್ಲೀನ್ ಮಾಡಿದ್ದು. ಹಾಗೆ ಮಳೆ ಬರ್ತದೆ ಈಗ ಮಾತ್ರ. ಎರಡು ಲೈನ್ ಮಾಡಿ ಆಯ್ತಾ, ನಾನು ಗಿಡ ತರ್ತೇನೆ. ಇಲ್ಲಿ ಒಂದು, ಅಲ್ಲಿ ಒಂದು.
ಜಾತ್ರೆ ಆಯ್ತದೆಲ್ಲ ಕಾಲಿದ್ದು.
ಎಲ್ಲಿದೆ ಅದು ಆಸೆ?
ಹ್ಮ್, ಜಾರಿದ್ದು ನಾನು.
ಹ್ಮ್.
ಈಗ ಇಲ್ಲಿ ಪೈಪ್ ಇದ್ದದ್ದು ಗೊತ್ತೇ ಇಲ್ಲ, ಅದಕ್ಕೆ ತಾಗಿ ಕಟ್ಟಾಗಿ ಒಂದು ಎಡವಟ್ಟಾಗಿದೆ ನೋಡಿ. ಈ ರೀತಿ ಈಗ ಇದನ್ನು ಸರಿ ಮಾಡ್ಬೇಕು ಅಪ್ಪ ಬರೋ ಮೊದಲು. ನೋಡಿ ನಮ್ಮ ಅರ್ಧ ಕೆಲಸ ಅರ್ಧದಲ್ಲಿ ನಿಂತಿದೆ, ಪೈಪ್ ಕಟ್ಟಾಗಿ ಫುಲ್ಲು ಮಣ್ಣು. ಇವರದ್ದು ಕುಸ್ತಿ ನಡೀತಾ ಉಂಟು ನೋಡಿ ಇಲ್ಲಿ. ಬಗ್ಗೆ ಚಪ್ಪಲ್ ಹಾಕ್ಲಿಕ್ಕೆ ಆಗೋದಿಲ್ಲ, ಚಪ್
ಅದಕ್ಕೆ ಚಪ್ಪಲ್ ಹಾಕ್ಲಿಕ್ಕೆ ನೀರಿಲ್ಲ, ಒಂದು ತೊಟ್ಟು ನೀರಿಲ್ಲ. ಎಲ್ಲ ಪೈಪಲ್ಲೆಲ್ಲ ಬಂದ್ ಮಾಡಿದ್ದೇನೆ ಟ್ಯಾಂಕಿದ್ದು.
ಆಫ್ ಮಾಡಿದೆ, ಆಫ್ ಮಾಡದಿದ್ರೆ ಇಲ್ಲಿಂದ ರಟ್ಟುತ್ತದೆ. ಹಾಗೆ ನೋಡಿ
ಆಫ್ ಮಾಡಿ ಈಗ ತುಂಡು ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ ಅಂತ ನಮಗೆ.
ಕಟ್
ದೊಡ್ಡದುಂಟು, ಅದ್ರಲ್ಲಿ ತುಂಡು ಮಾಡ್ಲಿಕ್ಕೆ ಆಗುದಿಲ್ಲ.
ಎಲ್ಲ ಪೈಪ್ ಸರಿ ಮಾಡುವ ಕೆಲಸ ಈಗ.
ಹೌದಂತ ಈ ಕರ್ಮ ಎಲ್ಲ
ಒಂದು ಸರಿ ಮಾಡ್ಲಿಕ್ಕೆ ಹೋಗಿ ಹೂವಿನ ಗಿಡ ನೆಡ್ಲಿಕ್ಕೆ ಹೋಗಿ ಇದೊಂದು ಆಯ್ತು. ಹೀಗೆ ಒಂದು ಅರ್ಧ ಗಂಟೆ ಆಯ್ತಾ ಅಂತ ತೆಗಿಲಿಕ್ಕೆ ಆಗುದಿಲ್ಲ, ಪ್ಲೇಸ್ ಇಲ್ಲದೆ
ತುಂಡು ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಅದು ಕಟ್ಟಾಯ್ತು ನಮಗೆ.
ತೆಗಿಲಿಕ್ಕೆ
ಈ ಹೂವಿನ ಸಸ್ಯ ಬೇಡ, ಎಂತ ಕೂಡ ಬೇಡ ಆಯ್ತಾ. ಅಷ್ಟು ಕಷ್ಟ ಆಯ್ತು ನನಗೆ ಈಗ ತೆಗಿಲಿಕ್ಕೆ. ಇದು ತೆಗಿಲೇ ಇಲ್ಲ, ನೀರಿಲ್ಲ ನಮಗೆ.
ತೆಗಿಲಿಕ್ಕೆ ಆಗದೆ. ಹಾ ಹೌದು, ಅದು ಸರಿ ಮಾಡ್ಬೇಕಷ್ಟೇ ಅಲ್ಲ.
ಯಾರು ಸಹ ಇಲ್ಲ ಅಲ್ಲಿ, ಅಪ್ಪ ಕೂಡ ಇಲ್ಲ.
ಅಪ್ಪ ಇದ್ರೆ ಸರಿ ಮಾಡ್ತಾರೆ. ಆ
ನಮಗೀಗ ನೀರು ಬೇಕು. ಯಾರು ಯಾರನ್ನು ಕಾಯುದು?
ಹೌದು, ಮತ್ತೆ ಸ್ವಲ್ಪ ಬೈಗಳು ತಿಂದು ಸರಿ ಮಾಡುದು.
ಹ್ಮ್ ಹೌದು, ಬೈಗಲ್ ಸಿಗ್ತದೆ, ಇದು ಕೂಡ ಬೇಡ.
ಸಿಗ್ತದೆ ಸರಿ ಇಲ್ಲ, ಸರಿ ಕಟ್ ಮಾಡಿದಕ್ಕೆ
ಹ್ಮ್ ಅದಕ್ಕೆ ಬೇಡ, ನಾನೇ ಅದನ್ನು ಸರಿ ಮಾಡುದು ಈಗ.
ಅದಕ್ಕೆ ಅವರು ಕಟ್ ಮಾಡಿ ಅವರೇ ಸರಿ ಮಾಡುದು.
ಮತ್ತೆ ಎಂತ ಮಾಡುದು? ಇದಾದ್ರೆ ಬೈಗಲ್ ಸಿಗ್ತದೆ ಈಗ.
ಅದಕ್ಕೆ ಈಗ ಅಪ್ಪ ಕೆಲಸ ಬಿಟ್ಟು ಬರೋ ಮೊದಲು ಇದು ಮಾಡುವ, ಸರಿ ಮಾಡ್ಲಿಕ್ಕೆ. ಫೈನಲಿ ಸಿಕ್ಕಿಸಿ ಆಯ್ತು.
ಈಗ ಸಿಕ್ಕಿಸೇ ಆಯ್ತು ಒಂದು ತುಂಡನ್ನು. ಎಂತ ಮಾಡೋದು ಗೊತ್ತಿಲ್ಲ.
ಒಂದು ಪೀಸ್ ಕಟ್ ಮಾಡಿ ಪೈಪ್ ಖಾಲಿಯಾಗಿ
ಪೈಪು ಕೂಡ ಇಲ್ಲ ಅಲ್ಲಿ ತಂದದ್ದು. ನಿಲ್ತದ ಇಲ್ವಾ ಅಂತ ಈಗ ನೋಡ್ಬೇಕು ಅಷ್ಟೇ. ಈಗ ಬೈಗಲ್ ಸಿಗ್ತದೆ ಇವತ್ತು ನಮಗೆ ಅಷ್ಟೇ.
ಈಗ ನೀರು ಬಿಡುವಾಗ ರಟ್ಟುತ್ತದೆ, ಈಗ ರಟ್ಟುತ್ತದೆ ವಾಪಸ್ ನೀರ ಅಂತ.
ನನಗೆ ಸಿಗ್ತದೆ ಬೈಗಲು, ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಅದು ಒಣಗಬೇಕು.
ಹಾ ಡ್ರೈ ಆಗ್ಲಿ.
ಇದು ಪೈಪು ಒಳ್ಳೆ ಚಂದದ ಪೈಪ್ ಇಲ್ಲ ಅಂತ. ಒಂದು ಹೊಸತು ಪೈಪ್ ಇದ್ರೆ ಆಗ್ಬೋದು. ಎಲ್ಲಿ ಉಂಟಂತ ಗೊತ್ತಿಲ್ಲ.
ಹೋಗ ಇದು ಸಾಕು.
ಮಳೆ ಬಿಟ್ಟಿದೆ, ಹಾಗೆ ಸಿಕ್ಕಿಸ್ಲಿಕ್ಕೆ ಸುಲಭ ಆಯ್ತು, ಇಲ್ಲದ್ರೆ ಜೋರು ಮಳೆ ಬರ್ತಿತ್ತು.
ಇದುಂಟಲ್ಲ, ಇದು ಪೈಪು, ಇದು ಗಾಳಿ ಬಂದು ಇಲ್ಲ ಸೋಗೆ ಕಟ್ಟಾಗಿ ಪೈಪಿಗೆ ಬಿದ್ದು ಕಟ್ಟಾದ್ರೆ ಅದು ಪೈಪು ಬೈಗಳು ಸಿಗುದಿಲ್ಲ. ಎಷ್ಟು ತುಂಡಾದ್ರೂ ಕೂಡ ಸರಿ ಮಾಡ್ತಾರೆ. ಇದು ನಾವೇ ಹೂವಿನ ಸಸಿ ಇದು ಮಾಡುವಾಗ ತುಂಡು ಮಾಡಿದಲ್ಲ, ಅದಕ್ಕೆ ಬೈಗಳು ಸಿಗ್ತದೆ.
ಹಾಕಿ ಕಟ್ ಮಾಡಿದಲ್ಲ, ಬೈಗೆಲ್ಲ ಸಿಗ್ತದೆ ಈಗ.
ಅವ್ರು ಬರುವ ಮೊದಲು ಉಂಟಲ್ಲ, ಈಗ ಸಾರಿ ಮಾಡಿ ಮಣ್ಣೆಲ್ಲ ಹಾಕಿ ನೀರೆಲ್ಲ ಬಿಟ್ಟು ಸುದ್ದಿಲ್ಲದಾಗೆ ಮಾಡುದು.
ಸರಿ ಮಾಡಿ. ಹೌದು, ಈಗೆಲ್ಲ ಬಿದ್ದುಕೊಂಡುಂಟು.
ಇದು ಸಾಕ್ಷಿ ಸಮೇತ ತೆಗ್ಲಿಕ್ಕುಂಟು, ಇದು ತೆಗ್ಲಿಕ್ಕುಂಟು, ಇದನ್ನು ಇದನ್ನು ಸಿಗಬಾರ್ದು.
ಹ್ಮ್ ಸಾಕ್ಷಿ ಎಲ್ಲ ಸಿಗ್ಬಾರ್ದು,
ಮತ್ತೆ ಇದನ್ನೆಲ್ಲ ಉಂಟಲ್ಲ ತೊಳೆದು ತೊಳೆದು ಇಡ್ಲಿಕ್ಕುಂಟು, ಚಂದ ತೊಳೆದು ಇದನ್ನೆಲ್ಲ ಅಲ್ಲಿ ಇಡು, ಎಲ್ಲಿ ಉಂಟು ಅಲ್ಲಿ ಇಡುದು.
ತೊಳೆದೆಲ್ಲ ಇಡುವುದು.
ಇದು ಇದು ಕೂಡ ಹಾಗೆ, ಇದು ಕೂಡ ಅಲ್ಲಿ ಇಡುದು.
ನೋಡಿ ಈಗ ಆಗಿದೆ. ಹಾ, ಇಲ್ಲಿ ಈಗ ರಟ್ಟದ ಆಗ ಫುಲ್ ರಟ್ಟಿದೆ. ಇಲ್ಲಿ ಪೈಪ್ ಆನ್ ಮಾಡಿದ್ದೇವೆ ನೋಡಿ, ಅಲ್ಲಿ ಬೇರೆ ಬೇರೆ ಗಮ್ ಹೋಗ್ತದೆ ನೀರು. ಯಾಕೆ ನಿಂತಿದ್ದು? ಹಾ, ಬರ್ತಾ ಉಂಟು. ಎಲ್ಲ ಮಣ್ಣು ನೋಡಿ, ಮಣ್ಣು ಮಣ್ಣು ನೀರು. ಇಲ್ಲಿ ಬೀಳುದಿಲ್ಲ ಡ್ರಾಪ್ಸ್.
ಇಲ್ವಾ ಬಚಾವಾಗಿದೆ
ಹಾ ಹಾ ಹೌದು, ಸರಿಯಾಗಿದೆ. ಒಂದು ಡ್ರಾಪ್ಸ್ ಬೀಳುದಿಲ್ಲ.
ಇಲ್ವಾ?
ಹ್ಮ್ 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 ಹ್ಮ್
ಅದೊಂದು ಬಚಾವಾದದ್ದು ನಾವು. ಪೈಪ್ ಕೂಡ ಇಲ್ಲ ಅಲ್ಲಿ ಒಂದು ಹಾಕುದು ಅಂತ ಹೇಳಿದ್ರೆ
ಬೀಳುದಿಲ್ಲ ಡ್ರಾಪ್ಸ್.
ಇಲ್ಲ ಅಲ್ಲ.
ಹ್ಮ್ ಹ್ಮ್ ಮಣ್ಣು ಹಾಕುವ ಕೆಲಸ.
ಮಾಲೆ ಬಿಟ್ಟು ಒಳ್ಳೇದಾಯ್ತಲ್ಲ.
ಹೌದು, ಮಳೆ ಬಿಟ್ಟಿದೆ.
ಇದೆಂತದು ಇನ್ನೆಂತ ಆಗುದಿಲ್ಲ.
ಪೈಪ್ ಹಾಕಿ ಕೂಡ ಗಿಡ ನೆಟ್ಟಾಯ್ತು. ಇಲ್ಲಿ ಫ್ಲೈಟ್ ಹೋಗ್ತಾ ಉಂಟು. ಮಳೆ ಬಂತು ಗುಡು.
ಬಿಟ್ಟಿದ್ದು ಚಾನ್ಸ್ ಅಲ್ಲ ನಮ್ಗೆ ಪೈಪ್ ಹಾಕ್ಲಿಕ್ಕೆ.
ಹೌದು ಹೌದು. ಒಂದು ಮೊಬೈಲ್, ಈ ಮೊಬೈಲ್ ಇಂದಾಗಿ ಉಂಟಲ್ಲ ಎಲ್ಲ ಲಗಡಿ ಹೋಗಿದೆ ನೋಡಿ. ಈ ಮೊಬೈಲ್ ಬಿದ್ದದು ಕಾಣ್ತದ ನೋಡಿ, ಬಿದ್ದು ಫುಲ್ ಸ್ಕ್ರಾಚ್ ಆಗಿದೆ. ಇದರಲ್ಲಿ ಒಂದು ಟೆಂಪರ್ ಗ್ಲಾಸ್ ಬರ್ತಲ್ಲ, ಅದಿಲ್ಲ. ಅದು ನಾನು ಎಂತ ಮಾಡಿದೆ, ಸ್ಕ್ರೋಲ್ ಮಾಡುವಾಗ ಹೀಗೆ ಮಾಡಿದ್ದು, ಕೈಗೆ ಅದರದ್ದು ಗ್ಲಾಸ್ ತಾಗಿ ಕೇಳ್ತದ ಗೊತ್ತಿಲ್ಲ ನೋಡಿ. ಮಳೆ ಬರ್ತಾ ಉಂಟು. ಇದು ಈ ಗ್ಲಾಸ್ ಸ್ಕ್ರಾಚ್ ಬಿದ್ದು ಸ್ಕ್ರಾಚ್ ಆಗಿ ನಾನು ಹೀಗೆ ಸ್ಕ್ರೋಲ್ ಮಾಡುವಾಗ ಗ್ಲಾಸ್ ಅದ್ರ ಕೈಗೆ ಒಳಗೆ ಹೋಗಿ ಉಂಟಲ್ಲ, ನನ್ಗೆ ತೆಗಿಲಿಕ್ಕೆ ಆಗ್ತದ.
ಅದು ಚಿಕ್ಕದು ತಾಗಿದ್ದು ತೆಗಿಲಿಕ್ಕೆ ಬಿಡ್ಲಿಲ್ಲ ನನಗೆ.
ಅದು ಚಿಕ್ಕ, ಹಾ, ಆ ತೆಗಿಲಿಕ್ಕೆ ಇವರು ಬ್ಲೇಡ್ ಅಲ್ಲಿ ತೆಗಿತೇನೆ ಅಂತ ಹೇಳಿ
ನಾ ಬೇಡಲ್ಲಿ ಮೆಲ್ಲ ತೆಗಿತೇನೆ ಅಂತ ಬಿಡ್ಲಿಕ್ಕೆ ಬಿಡುದೇ ಇಲ್ಲ.
ಅದು ಹೇಗೆ ಚುಚ್ಚಿದೆ ಗೊತ್ತುಂಟ? ಮುಳ್ಳು ಹೀಗೆ ಚುಚ್ಚುದಲ್ಲ, ಮುಳ್ಳು ಚುಚ್ಚುವಾಗ ಹೀಗೆ ಮಾಡುವಾಗ ಟಪ್ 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 ಕೇಳ್ತದೆ, ಮೇಲೆ ಕೆಳಗೆ ಆಗ್ತದೆ. ಅಷ್ಟು ಚಿಕ್ಕ ಪೀಸ್ ತೆಗಿಲಿಕ್ಕೇನೆ ಆಗ್ಲಿಲ್ಲ. ಮತ್ತೆ ನಾನು ತುಂಬಾ ಇದು ಒಂದು ಒಂದೂವರೆ ಎರಡು ಗಂಟೆ ತೆಗ್ ನೋಡಿ ನೋಡಿ ಉಂಟಲ್ಲ, ನನ್ನ ಕಣ್ಣೇ ಹೋಗಿತ್ತು.
ಎಂತದು ಮಣ್ಣು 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 ಬೇಕು, ಮಣ್ಣು
ಮತ್ತೆ ನಾನು ಇದು ಮಾಡಿದ್ದು, ಬಿಟ್ಟು ಬಿಟ್ಟದ್ದು, ಸಾಕಾಗಿ ಹೋಗಿತ್ತು. ಅದು ಈ ಮೊಬೈಲಿಂದ ಒಂದು ಲಗಡಿ ಹೋಗಿದೆ ನನ್ನ ಕಣ್ಣು ಕೈಯೆಲ್ಲ ನೋವು, ಒಂದರಲ್ಲಿ ನೋವು, ತೆಗಿಲಿಕ್ಕೆ ಆಗುದಿಲ್ಲ.
ಚಿಕ್ಕದು ಕಾಣ್ತದೆ ವೈಟ್ ಆಗಿ ಬಿಳಿ
ಹಾ, ನನಗೆ ಅದು ಹೀಗೆ ಮಾಡುವಾಗ ಶೈನಿಂಗ್ ಕಾಣ್ತದೆ, ತೆಗಿಲಿಕ್ಕೆ ಆಗದೆ ತುಂಬಾ ಕಷ್ಟ ಆಗಿತ್ತು.
ಎಂತ ಉಂಟು?
ನೀವು ಉಂಟಲ್ಲ ಈಗ ಹೆಚ್ಚಿನವರು ಈಗ ಮೊಬೈಲಿಗೆ ಸ್ಕ್ರಾಚ್ ಇದು ಟೆಂಪರ್ ಗ್ಲಾಸ್ ಹಾಕ್ತಾರೆ.
ಬಿಡು ಬಿಡು ಬಿಡು.
ಟೆಂಪರ್ ಗ್ಲಾಸ್ ಹಾಕಿ ಅದು ಹಾಕದೆ ಬಿದ್ದು ಮೊಬೈಲ್ ಮುಟ್ಟಿದ್ರೆ ಉಂಟಲ್ಲ ಕೈಗೆ ಗ್ಲಾಸ್ ತಾಗ್ತದೆ. ಅದಕ್ಕೆ ಟೆಂಪರ್ ಗ್ಲಾಸ್ ಎಲ್ರು ಹಾಕಿ, ಗ್ಲಾಸಿಗೆ ಅದಕ್ಕೊಂದು ಬರ್ತದಲ್ಲ ಅದನ್ನೊಂದು ಹಾಕಿ ಬಿಡಿ. ನಾನೀಗ ಇದು ಮೊಬೈಲ್ ಮುಟ್ಲಿಕ್ಕೆ ಆಗುದಿಲ್ಲ, ಕೈಗೆ ಇದು ಗ್ಲಾಸ್ ತಾಗ್ತದೆ, ಅದು ಪೀಸ್ ಪೀಸ್ ಆಗಿದೆ ಅಲ್ಲ. ಹಾಗೆ ಹಾಗೆ ಒಂದು ಮೊಬೈಲಿಂದ ಉಂಟಲ್ಲ ಲಗಡಿ ಹೋಗಿದ್ದು. ನಾನೊಂದು ಎಷ್ಟು ತೆಗಿಲಿಕ್ಕೆ ಟ್ರೈ ಮಾಡಿ ಮಾಡಿ ಅಲ್ಲ ಟಿಂಕು, ಕೈಗೆಲ್ಲ ಗಮ್ಮತ್ತಾಗಿದೆ ನನಗೆ. ಹಾ, ಕೂಗಿದ್ದು, ಹಾ ಎಲ್ಲ ಕೂಗಿದೆ ಅಲ್ಲ ಟಿಂಕು?
ಬೂದನಿಗೆ ಗೊತ್ತಿಲ್ಲ. ಹಾ ಕುಗಿದ
ಹಾ, ಎಲ್ಲ ತಾಗಿ ಎಲ್ಲ ಭಯಂಕರ ಕಷ್ಟ ಆಗಿತ್ತು.
ಹಾ
ಮತ್ತೆ ಇದೊಂದು ನಿಮ್ಗೆ ಹೇಳುವ ಅಂತ ಹೇಳಿ.
ಪಿಂಕ್
ಹಾಗೆ ನೀವು ಕೂಡ ಹಾಗೆ ಮೊಬೈಲ್ ಸ್ಕ್ರ್ಯಾಚ್ ಆದದ್ದು, ಕಟ್ಟಾದದ್ದು, ಹೌದು ದೊಡ್ಡ ಇಲ್ಲದು ಒಳಗೆ ತಾಗ್ತಿದ್ರೆ ಹೌದು ಕೈಯೇ ಹೋಗ್ಬೋದು.
ಭಾರಿ ಜಾಗೃತಿ ಆಗ್ಬೇಕು ಆಯ್ತಾ, ಜಾಸ್ತಿ ಕೈ ಕೈಯೇ ಹೋಗ್ಬೋದು.
ಅದಕ್ಕೆ ನೋಡಿ ಈ ರೀತಿ ನೋಡಿ ಫುಲ್ ಅದು ನಾನು ರೈಟ್ ಹ್ಯಾಂಡಲ್ಲಿ ಹೀಗೆ ಮಾಡಿದ್ದೆ. ಹೀಗೆ ಮಾಡುವಾಗ ಅಲ್ಲಿ ಬಿದ್ದ ದಿನ ಹೀಗೆ ಮಾಡಿದ್ದೆ. ಆಗ ಅಲ್ಲಿದ್ದ ಚಿಕ್ಕ ಚಿಕ್ಕ ಪೀಸ್ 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 ಗುಡುಗು ಗುಡುಗು ಜಾಸ್ತಿ ಬರ್ತಾ ಉಂಟು. ಇಲ್ಲಿ ಕೈ ಒಳಗೆ ಹೋಗಿ ತೆಗಿಲಿಕ್ಕೆ ಭಯಂಕರ ಕಷ್ಟ ಆಗಿದೆ. ಹೇಗಾದ್ರೂ ಮತ್ತೆ ಹೋಯ್ತು, ಹೇಗೆ ಗೊತ್ತಿಲ್ಲ. ಚಂದ ಗಾಳಿ ಬರ್ತದೆ, ತಂಪು ತಂಪಾದ ಗಾಳಿ. ಮಳೆ ಬಂದು ಈಗ ಜೋರು ಬರುವ ಹಾಗೆ ಉಂಟು. ಇವತ್ತು ಪದಾರ್ಥಕ್ಕೆ ರೆಡಿಯಾಗಿದೆ ತರಕಾರಿ ಹಾಕಿ.
ಇದು ತರಕಾರಿ ಅಂದರೆ ಇದರಲ್ಲಿ ಇದೆಲ್ಲ ಉಂಟು. ಇದರಲ್ಲಿ ಅಲಸಂಡೆ ಬೀಜ, ಬಟಾಣಿ, ಬಿಳಿ ಬಟಾಣಿ, ಮತ್ತೆ ಹಸಿರು ಬಟಾಣಿ, ಮತ್ತೆ ಎಂಥದ್ದು ಹಳದಿ ಬಟಾಣಿ, ಹಳದಿ ಬಟಾಣಿ.
ಅದು ಸ್ವಲ್ಪ ಹಳದಿ ಬಟಾಣಿ, ಹಳದಿ ಬಟಾಣಿ.
ಮತ್ತೆ ಇದರಲ್ಲಿ ಕಡಲೆ ಉಂಟು ನೋಡಿ ಒಂದು, ಎಂಥದ್ದು ಹಸಿರು ಕಡಲೆ ಉಂಟಾ ಇಲ್ಲಿ?
ಹ್ಮ್ ಕಡಲೆ
ಅದು ನಂಗೆ ಗೊತ್ತಿಲ್ಲ.
ಚೆನ್ನ ಅಲ್ಲ, ಚೆನ್ನ ಕಡಲೆ ಹಸಿರು.
ಚೇನ ಕಡಲೆ ನೋಡಿ, ಒಂದು ಹಸಿರು ಹಸಿರು ಇದು, ಇದೀಗ ಕಪ್ಪು ಕಾಣ್ತಾ ಉಂಟು, ಹಸಿರು ಇದು.
ಯಾರಾದ್ರೂ ನೋಡಿದ್ದೀರಾ ಹಸಿರು ಚೆನ್ನ ಕಡಲೆ? ನೋಡಿ ಹಸಿರುದು ಇದು ಒಳ್ಳೇದಾ ನಮ್ಗೆ ಗೊತ್ತಿಲ್ಲ.
ಹಾಂ
ನೋಡಿ ಅದರಲ್ಲಿ ಮಿಕ್ಸ್ ಇದರಲ್ಲಿ ಇದ್ದದ್ದು
ಹೇಗುಂಟು ಕಪ್ಪು ಇದು ನೋಡಿ, ಈ ಹಸಿರು ಅದರ ಒಳಗೆ ಸಹ ಹಸಿರು ಉಂಟು
ಹಸಿರು ಚೆನ್ನ ಕಡಲೆ ಇದು. ಈ ನೋಡಿ ಈ ಕಡಲೆ ಉಂಟಲ್ಲ, ಈ ಕಡಲೆ ಈ ಕಡಲೆ ಈ ಕಡಲೆ ಹಸಿರು ಬರೋದು.
ಕಾಣ್ತದ. ಹಾಂ ಅದು ಕಪ್ಪು ಕಡಲೆ.
ಯಾರಾದ್ರೂ ನೋಡಿದ್ದೀರಾ ಕಡಲೆ ಅಥವಾ ಅದು ಕೆಮಿಕಲ್ ಎಂತಾದ್ರೆ ಗೊತ್ತಿದ್ರೆ ಹೇಳಿ.
ನಮ್ಮ ಮನೆ ಇದು ಮಗಳ ಮನೆಯಿಂದ ತಂದದ್ದು.
ಮಿಕ್ಸ್ ಇದದ್ದು
ಮಿಕ್ಸ್ ಎಲ್ಲ ಉಂಟು ಅದ್ರಲ್ಲಿ, ಬೇರೆ ಬೇರೆ ಉಂಟು ಎಂತ ಎಲ್ಲ ಹುಳಿ ರೌಂಡ್ ಇದ್ದಿದೆ ಎಂಥದ್ದು ಎಂಥದ್ದೊಂದು ಉಂಟು ಇಲ್ಲಿ ಬಟಾಣಿಯಾಗಿ.
ಹಾ
ಬಟಾಟೆ ಮತ್ತು ಇದು ಸೌತೆಕಾಯನ್ನು ಇದನ್ನು ಒಟ್ಟಿಗೆ, ಮುಳು ಸೌತೆ ಅಲ್ಲ ಸೌತೆಕಾಯಿ, ಇದು ಪದಾರ್ಥ ಮಾಡಲಿಕ್ಕೆ ಒಟ್ಟಿಗೆ ಪದಾರ್ಥ ಮಾಡೋದು.
ಮುಳ್ಳು ಸೌತೆಕಾಯಿ.
ಬೆಳಿಗ್ಗೆ ಉಂಟು ನಾನು ಶುಂಠಿ ಕಟ್ ತುಂಡು ಮಾಡಿದ್ದು. ಶುಂಠಿ ತುಂಡು ಮಾಡುವಾಗ ಹಾಳಿರ್ತದಲ್ಲ, ನೋಡ್ಕೊಳ್ಬೇಕಾಯ್ತಾ, ಅದರಲ್ಲಿ ಹುಳ ಅಂತ
ಶುಂಠಿಯಲ್ಲಿ ಕೂಡ ಹುಳ ಆಗ್ತದೆ ಅಂತ ಗೊತ್ತೇ ಇಲ್ಲ ನೋಡಿ ಅಂತ. ಇದರಲ್ಲಿ ಹುಳ
ಹುಳ ಇರ್ಬೇಕು ಇದರಲ್ಲಿ. ಒಂದು ದೊಡ್ಡದಿತ್ತಲ್ಲ ಹಾಕಿದ್ದೇನೆ ನಿನ್ನೆ ಆಗ.
ಇನ್ನೊಂದ್ರಲ್ಲಿಯಾ?
ಹಾಂ ಅದರಲ್ಲಿ ಇದರಲ್ಲಿ ಇದರಲ್ಲಿ ಭಾಗ ಇತ್ತು ನೋಡಿ, ಹಾಳಾಗಿರ್ತದೆ ಈಗ.
ಹ್ಮ್ ಇದ್ರಲ್ಲಿಯಾ? ಹ್ಮ್
ಇದರಲ್ಲಿ ಹುಳ ಇರ್ತದೆ.
ಅಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಾರಲ್ಲ ಅದನ್ನು ಹಾ ಡೈರೆಕ್ಟ್ ನೋಡಿ ಕಟ್ಟಾಗಿದೆ ಹುಳ.
ಅದು ಯಾರು ಸಿಪ್ಪೆ ತೆಗೆಯುವುದಿಲ್ಲ. ಇಲ್ಲಿ ಕಟ್ಟಾಗಿದೆ ಹುಳ, ಇಲ್ಲಿ ಚಿಪ್ಪ ಚಿ ಚಿ ಇಲ್ಲಿ ಚಿಪ್ಪೆ ಅದು ಹಾಕು ಅದಲ್ಲ, ಇಲ್ಲಿ ಅರ್ಧ ಪೀಸ್ ಅವೇ ಹಾಕು.
ಆ ಹುಳದ ಪೀಸ್ ಇದು ವೈಟ್ ವೈಟ್
ಹಾಂ ಇಲ್ಲಿ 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 ಕಟ್ಟದು ಹುಳ, ಇಲ್ಲಿ ಇಲ್ಲಿ ಕಾಣ್ತಾ ನಿಮಗೆ ಸರಿ.
ಶುಂಠಿ. ಹಾ ಹಾ ಕಾಣ್ತದೆ ಈಗ ನೋಡಿ. ಶುಂಠಿಯನ್ನು ಯಾರಾದ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಿದ್ರೆ ಅಥವಾ ಯಾವ್ದಾದ್ರು ಡೈರೆಕ್ಟ್ ಜಜ್ಜಿ ಹಾಕ್ಬೇಡಿ.
ಹ್ಞೂ ಹ್ಞೂ ಅದು ಗೊತ್ತೇ ಆಗುದಿಲ್ಲ. ಇಡೀ ಕೆಲವರು ಉಂಟಲ್ಲ ಇದನ್ನು ಸಿಪ್ಪೆ ತೆಗೆಯುವುದಿಲ್ಲ, ಡೈರೆಕ್ಟಾಗಿ ತುಂಡು ಮಾಡಿ ಹಾಕ್ತಾರೆ. ಹಾಗೆ ಹಾಕಬಾರ್ದು.
ಹೊರಗೆ ಚಂದ ಇತ್ತಲ್ಲ,
ಹೊರಗೆ ಚಂದ ಉಂಟು, ಹುಳ ಕಟ್ಟಾಗಿದೆ. ಇಲ್ಲಿ ಕಾಣ್ತದೆ, ಇಲ್ಲಿ ಅರ್ಧ ಭಾಗ ಬಂದ ಇಲ್ಲಿ ಹುಳ.
ಇದೆ ವೈಟ್. ಹ್ಮ್ ಹ್ಮ್
ಹಾಂ ಹುಳ ದೊಡ್ಡ ಇತ್ತು, ಅಲ್ಲಿ ಹಾಕಿದ್ದೇನೆ ಕಸದ ಬುಟ್ಟಿಗೆ. ಆಗ ಈಗ ವಾಪಸ್ ನಾನು ತುಂಡು ಮಾಡಿದ್ದು.
ಹ್ಮ್
ದೊಡ್ಡ ದೊಡ್ಡದು ಹುಳ ಉಂಟು, ಉದ್ದ ಉದ್ದದ್ದು.
ನೋಡಿ ಹಾಕ್ಬೇಕು ಶುಂಠಿ ಹಾಕುವಾಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ಕೂಡ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ನಾವು ಸಿಪ್ಪೆಯನ್ನು ತೆಗೆದು ಮತ್ತೆ ಪೇಸ್ಟ್ ಮಾಡಿ. ಚಿಕ್ಕದು ಹುಳ ಇಲ್ಲಿ.
ಉಂಟಾ?
ಹ್ಞೂ, ಚಿಕ್ಕದು ಹೀಗೆ ಹೀಗೆ ಮಾಡ್ತುಂಟು ಇಲ್ಲಿ.
ಎಲ್ಲಿ ಉಂಟು?
ಇದೆಲ್ಲ ಬಿ
ಹ್ಮ್ ಹಾ ಹೌದೌದು, ಹಾಗೆ ಮಾಡ್ತಾ ಉಂಟು ನೋಡಿ ಹುಳ.
ಉಂಟು ಎಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ. ಹಾ, ಈಗ ಸರಿ ಗೊತ್ತಾ? ಅದ್ರ ಮರಿ ಎಲ್ಲ ಹೊರಗೆ ಬಂತ ಅಂತ.
ಎಲ್ಲಿ? ಹಾಂ,
ಅಲ್ಲಿ ಇಲ್ಲಿ ಎರಡು ಮೂರು, ಇಲ್ಲಿ ಇಲ್ಲಿ.
ಕಾಣ್ತದ?
ಹ್ಮ್
ಅದರಲ್ಲಿ ಝೂಮ್ ಮಾಡುವಾಗ ಚಂದ ಕಾಣ್ತದ ಅದೆಲ್ಲ.
ಹ್ಮ್
ಹ್ಞೂ
ಆಚೆ ಚ ಅಲಗಡ್ತಾ ಉಂಟು ಹುಳ.
ಹ್ಞೂ ಎಲ್ಲ ಹುಳ ಇಲ್ಲಿ ಇಲ್ಲಿಂದ ಇಲ್ಲಿ ಹೋಗುದು ಕಾಣ್ತದ?
ಹ್ಮ್ ಎಲ್ಲಿ?
ಇಲ್ಲಿಂದ ಅದು ಹೋಗುದು, ಇಲ್ಲಿಂದ ಒಂದು ಹೋಗುದು ಚಿಕ್ಕ ಹುಳ ಕಾಣ್ತದ?
ಹಾ ಹೌದೌದು ಹೌದು, ಕಾಣ್ತದೆ ಕಾಣ್ತದೆ, ಅದು ಬರ್ತದೆ.
ಹ್ಞೂ, ಅದೆಲ್ಲ ಹುಳ ಚಿಕ್ಕ ದೊಡ್ಡದೆಲ್ಲ ಉಂಟು, ಎಲ್ಲ ಫ್ಯಾಮಿಲಿ ಉಂಟು ಇದರಲ್ಲಿ ಹುಳ.
ಹೌದು, ಒಂದೇ ಕುಟುಂಬದವರು ಒಂದೇ ಶುಂಠಿಯಲ್ಲಿ.
ಹ್ಞೂ,
ಕಳೆದ ವರ್ಷದ ಉಪ್ಪಿನಕಾಯಿ, ಈ ವರ್ಷದ ಉಪ್ಪಿನಕಾಯಿ ಸೇಲ್ ಮಾಡಿ ಆಗಿತ್ತು.
ಸ್ವಲ್ಪ ಇರುದು ಬಾರಿ ಗುಂಡಿಯಲ್ಲಿ ಉಂಟು.
ಹ್ಮ್ ಕಳೆದ ವರ್ಷ ಸೇಲ್ ಮಾಡಿ ಆಗಿತ್ತು. ಇದು ಸ್ವಲ್ಪ ಉಳಿದದ್ದು ನಮ್ಗೆ ಇಟ್ಟದ್ದು, ಕಟ್ ಪೀಸ್.
ಹ್ಮ್, ಸ್ವಲ್ಪ ಇರುದು, ಅದಕ್ಕೆ ಹಾಕಿಡುವ.
ಎಂತ ಆಗ್ಲಿಲ್ಲಲ್ಲ,
ಹ್ಞೂ ಹ್ಞೂ
ಬಾಯಲ್ಲೆಲ್ಲ ನೀರು ಬರ್ತಾ ಉಂಟು ಪರಿಮಳಕ್ಕೆ.
ಸ್ವಲ್ಪ ಸಾಫ್ಟ್ ಆಗಿದೆ, ಅಂದರೆ ಜಾಸ್ತಿ ಅಲ್ಲ, ಸ್ವಲ್ಪ ಆ ಥರ.
ಆದ್ರೂ ಒಂದು ವರ್ಷ ಆದ್ರೂ ನೋಡಿ ಹಾಗೆ ಉಂಟು.
ಹ್ಞೂ ಹ್ಞೂ
ಪದಾರ್ಥ ಕೂಡ ರೆಡಿ ಆಯಿತು. ಇದು ಮಧ್ಯಾಹ್ನದ್ದು ಹಾಗೆ ತೋರಿಸಿದುಂಟಲ್ಲ ಬಟಾಟೆ, ಅದೆಲ್ಲ ನೋಡಿ, ಬಟಾಟೆ ಸೌತೆಕಾಯಿ ಎಲ್ಲ.
ಸೌತೆಕಾಯಿ ಮತ್ತು ಬೀಜಗಳು.
ಮತ್ತೆ ನಿನ್ನೆ ರಾತ್ರಿದ್ದು ಬೀಟ್ರೂಟ್ ಪಲ್ಯ, ನಿನ್ನೆ ರಾತ್ರಿದ್ದು.
ಬಟಾಣಿ ನಾವು ತಂದೆವು ಈ ಸಲ. ಲೋ ಶುಗರ್ ಇದು ನೋಡಿ ಇಲ್ಲಿ
ಲೋ ಶುಗರ್ ಪೊಟ್ಯಾಟೊ ಅಂತೆ ನೋಡಿ.
ಕಾಣ್ತದ?
ಇದು ನಾವು ಅರ್ಧೋಗಿದೆ ಇದು, ಮತ್ತೆ ತಂದದ್ದು ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ.
ಅರ್ಧೋಗಿದೆ, ಅರ್ಧ ಅರ್ಧ ಅರ್ಧಿದೆ. ಹಾಂ,
ಇದರಲ್ಲಿ ಲೋ ಶುಗರ್ ಪೊಟ್ಯಾಟೊ ಅಂತ ಬರ್ದುಂಟು ನೋಡಿ ಈ ರೀತಿ.
ಬಿತ್ತು ಬಿತ್ತು.
ಇದು ನಾರ್ಮಲ್ ಬಟಾಟೆ ರೀತಿಯಲ್ಲಿ ಇಲ್ಲ, ತುಂಬಾ ಸಾಫ್ಟ್.
ಹಾಂ ಹಾಂ
ಅಂದ್ರೆ ಬೇಯಿಸುವಾಗ ಅಲ್ಲ
ಹಾಂ ಬೇಯಿಸುವ ಬೇಗ ಸಾಫ್ಟ್ ಆಗ್ತದೆ, ಬೇಗ ಬೇಯ್ತದೆ.
ಬೇಗ ಬೇಯ್ತದೆ, ಮೆಲ್ಟೇ ಆಗುದು ಇದು ನೋಡಿ.
ಹ್ಞೂ, ಸ್ವಲ್ಪ ಬೆಂದರೆ ಸಾಕಾಗ್ತದೆ.
ಲೋ ಶುಗರ್
ಪದಾರ್ಥಕ್ಕೆ ಮಾತ್ರ ಒಳ್ಳೆದಾಗ್ತದೆ ಇದು ಈ ಬಟಾಟೆ.
ರುಚಿ ಟೇಸ್ಟ್ ಒಳ್ಳೇದುಂಟು ಆ ಇನ್ನೊಂದಕ್ಕಿಂತ.
ಒಂದು ಕೆ ಜಿ ಇತ್ತು, ಕಡಿಮೆ ಎಲ್ಲ ಮುಗ್ದಿದೆ ಪದಾರ್ಥ ಮಾಡಿ.
ಮುಗ್ದು ಲಾಸ್ಟಿಗೆ ನಿಮಗೆ ತೋರಿಸುವ ಅಂತ ಹೇಳಿ ತಂದದ್ದು, ಹರಿದೋದನ್ನು ಬಿಸಾಡಿ ವಾಪಸ್ ತಂದದ್ದು ಇದು.
ಎರಡುಂಟು.
ಹಾಗೆ ಇದು ಒಳ್ಳೇದುಂಟು. ಯಾವ್ದಾದ್ರು ಯಾರು ತಿಂದಿದ್ದೀರಾ ಇದು ಲೋ ಶುಗರ್ ಬಟಾಟೆ? ಆ
ಜಾಸ್ತಿ ಸ್ವೀಟ್ ಇಲ್ಲ, ಬೇಗ ಬೇಯ್ತದೆ ಕೂಡ, ಪದಾರ್ಥ ಪದಾರ್ಥ ಕೂಡ ಒಳ್ಳೇದಾಗ್ತದೆ.
ಒಳ್ಳೇದಾಗ್ತದೆ. ಟೇಸ್ಟ್ ಹೇಗೆ ಗೊತ್ತುಂಟ, ಸಾಫ್ಟ್ ಆಗಿ ಒಳ್ಳೆ ರುಚಿ ಉಂಟು. ಅದು ಜಾಸ್ತಿ ಬೇಯಿಸ್ಲಿಕ್ಕಿಲ್ಲ, ಸ್ವಲ್ಪ ಹಾಕಿದ ತಕ್ಷಣ ಮೆಲ್ಟ್ ಇದಾಗ್ತದೆ, ಬೇಯ್ತದೆ. ಹಾಗೆ ಯಾರಾದ್ರೂ ಒಮ್ಮೆ ನಿಮಗೆ ಎಲ್ಲಾದ್ರೂ ಸಿಕ್ಕಿದ್ರೆ ತನ್ನಿ, ಲೋ ಶುಗರ್ ಇದ್ದು ಅಂತ ಬರ್ದಿದ್ರೆ.
ಮತ್ತೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುದಿಲ್ಲ.
ಆ ಗ್ಯಾಸ್ಟ್ರಿಕ್ ಇಲ್ಲ, ಜಾಸ್ತಿ ಆಗುದೇ ಇಲ್ಲ ಅದಕ್ಕಿಂತ ಕಂಪೇರ್ ಮಾಡಿದ್ರೆ. ಒಳ್ಳೇದುಂಟು. ಹಾಗೆ ನಿಮ್ಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.